ನಮಸ್ಕಾರ, ಟಿವಿ ಕರ್ನಾಗೆ ಸ್ವಾಗತ. ನಾನು ನಿಮ್ಮ ನವಿ. ಜಯ ಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಹರ್ಷ ಗೌಡರವರ ನೇತೃತ್ವದಲ್ಲಿ ಆಲನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಶ್ರೀನಿವಾಸನ್ ಐಪಿಎಸ್ ನಗರದ ಎಲ್ಲಾ ರಸ್ತೆಗಳನ್ನು ಜೆಸಿಬಿ ಮುಖಾಂತರ ಬೆಳೆದಿರುವ ಗಿಡ ಸಸ್ಯಗಳನ್ನು ತೆರವುಗೊಳಿಸಲಾಯಿತು. ಇದರಿಂದ ಎಲ್ಲ ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಯಿತು. ದಿನೇ ದಿನೇ ಹರ್ಷ ಗೌಡರ ಸಮಾಜ ಸೇವೆ ಹೆಚ್ಚುತ್ತಿರುವ ಕಾರಣ ರಾಜ್ಯಾದ್ಯಂತ ಇವರಿಗೆ ಮೆಚ್ಚುಗೆ.
ಈ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮ ಏನು ಶ್ರೀನಿವಾಸನ್ I P S ನಗರದಲ್ಲಿ ಗಂಟೆಗಳು ರೋಡಲ್ಲಿ ತಿರುಗಾಡಕ್ಕೆ ತೊಂದರೆಗಳಾಗ್ತಿತ್ತು. ಆ ನಮ್ಮ ಮನವಿ ಮೇರೆಗೆ ಇದನ್ನೆಲ್ಲ ಕೂಡ ಕ್ಲೀನ್ ಮಾಡಿಸ್ತಿದ್ದಾರೆ. ನಮ್ಮ ಪಿ ಡಿ ಅವರು ಕೂಡ ಒಳ್ಳೆ ಸಹಕಾರ ನೀಡಿ ಆಲನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ರಸ್ತೆಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ನಿಧಾನ ಆದ್ರೂ ಪಾಪ ಕಷ್ಟಪಟ್ಟು ಶ್ರಮ ಪಟ್ಟು ಮಾಡ್ತಿದ್ದಾರೆ. ಒಂದು ನಮ್ಮ ಖುಷಿ ವಿಚಾರ, ನಮ್ಮ ಬಡಾವಣೆ ಡೆವಲಪ್ ಆಗ್ತಿರೋದಕ್ಕೆ ನಮ್ಗೆ ಒಂದು ಖುಷಿ ವಿಚಾರ. ಮುಂದಿನ ದಿನದಲ್ಲಿ ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಮಾಡ್ತೀನಿ ಅಂತ ಒಂದು ಭರವಸೆಯನ್ನ ನೀಡಿ ಆ, ಯಶಸ್ವಿಯಾಗಿ ಅವರ ಕಾರ್ಯವನ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ವೀಕ್ಷಕರೇ, ಟಿವಿ ಕರ್ನಾ ನ್ಯೂಸ್ ಚಾನಲ್ಗೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಟಿವಿ ಕರ್ನಾ ನ್ಯೂಸ್ ಚಾನಲ್.